ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ಸಚಿವರು ಪ್ರಿಯಾಂಕ್ ಖರ್ಗೆ ಸರ್ ಅವರು ಮಾತನಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.
ಇವಾಗ ಅದನ್ನು ತಿಳ್ಕೊಬೇಕಾಗ್ತದೆ. ಒಂದು ಆ ವ್ಯಕ್ತಿಯ ಇತಿಹಾಸ, ಇನ್ನೂ ಒಂದು ನಮ್ಮ ಸಂವಿಧಾನದ ಇತಿಹಾಸ. ನಮ್ಮ ಸಂವಿಧಾನದ ಇತಿಹಾಸ ಕೂಡ ಭಾಳ ಜನ ಮರ್ತೋಗ್ಬಿಟ್ಟಿದ್ದಾರೆ. ಈ ಸಂವಿಧಾನ ಹಾಗೆ ಬಂದಿಲ್ಲ, ಸುಮ್ಮನೆ ಬಂದಿಲ್ಲ. ಅದು ಯಾರೋ ಒಬ್ರು ರಾತ್ರಿ ಕನ್ಸ್ಕಂತು ಕಂಡ್ರು ಬೆಳಗ್ಗೆ ಎದ್ದು ಸಂವಿಧಾನ ಬಂದಿಲ್ಲ. ನಿರಂತರವಾಗಿ ಪ್ರಯತ್ನ ಮಾಡಬೇಕಾಗಿತ್ತು. ಆಗ್ತಾನೆ ಯಾವಾಗ ಬ್ರಿಟಿಷವರು ಬಿಟ್ಟು ಹೋದ್ಮೇಲೆ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ನಾವು ನಮ್ಮ ದೇಶ ಅಂತ ಏನೂ ಇರಲಿಲ್ಲ. The concept of country was not there. ಅವಾಗ ಸುಮ್ಮನೆ ಎಲ್ಲರೂ ಹೇಳ್ತಾಯಿದ್ರು. ನಮಗೆ ಎಷ್ಟು ಜನ ಇದ್ರು? 571 ಸಣ್ಣ ಪುಟ್ಟ ರಾಜ್ಯಗಳಿದ್ವು. ಇಲ್ಲಿ ಮೈಸೂರು ಒಡೆಯರು, ನಮ್ಮ ಕಡೆ ನಿಜಾಮು, ಇಲ್ಲಿ ಬೇರೆ ಕಡೆ ಮದ್ರಾಸ್ ಪ್ರೆಸಿಡೆನ್ಸಿ, ಆ ಕಡೆ ಟ್ರಾವೆನ್ಕೋರು, ಜೂನಾಗಢ, ಎಲ್ಲ ಭಾಳಷ್ಟು 571 ರಾಜ್ಯಗಳು, ಸಣ್ಣ ಪುಟ್ಟ ರಾಜ್ಯರಿದ್ದರು. ಇದೆಲ್ಲನೂ ಒಗ್ಗೂಡಿಸಿ ನಮ್ಮಲ್ಲಿರುವಂಥ ವಿಭಿನ್ನತೆ, ವಿಶಿಷ್ಟತೆ ಇವೆಲ್ಲನೂ ಸೇರಿಸಿ ಒಂದೇ ಒಂದು ಸಂವಿಧಾನ ಮಾಡೋದು ಭಾಳ ಕಷ್ಟ ಆಯಿತು. ಈಗ ಜನ ಭಾಳ ಹೇಳ್ತಾರೆ ಸಂವಿಧಾನದ ಅದು ತಿದ್ದುಪಡಿ ಮಾಡಬೇಕು, ಅದು ಮಾಡಬೇಕು, ಬದಲಾವಣೆ ಮಾಡಬೇಕು ಅಂತ. ಆದರೆ ಈ ಸಂವಿಧಾನ ಅನುಷ್ಠಾನಕ್ಕೆ ಬರಲಿಕ್ಕೆ, ಅಸ್ತಿತ್ವಕ್ಕೆ ಬರಲಿಕ್ಕೆ 2 ವರ್ಷ 11 ತಿಂಗಳಾಯಿತು. ಪ್ರತಿಯೊಂದು ಆರ್ಟಿಕಲ್ಲು ಡಿಬೇಟ್ ಆಗಿದೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ. ಇಲ್ಲಿ ಸಾಕಷ್ಟು ಜನ ನಮ್ಮ ಯುವಕರು ಕೂತಿದ್ದೀರಾ, ದಯವಿಟ್ಟು ನಿಮಗೆ ಪುರ್ಸೊತ್ತು ಸಿಕ್ಕಿದಾಗೆಲ್ಲ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಓದಿ. ಆರ್ಟಿಕಲ್ 370 ಯಾಕೆ ಕಾಶ್ಮೀರಿಗೆ ಸಿಕ್ತು, ಮುಸಲ್ಮಾನರಿಗೆ ರಿಸರ್ವೇಷನ್ ಯಾಕೆ ಸಿಕ್ತು, ದಲಿತರಿಗೆ ರಿಸರ್ವೇಷನ್ ಯಾಕೆ ಸಿಕ್ತು, ಆರ್ಟಿಕಲ್ 371 ಅಂದರೆ ಏನು, ಶೆಡ್ಯೂಲ್ ನೀವು ಹೇಳಿದ್ರಲ್ಲ ಕ್ರಿಮಿನಲ್ ಡಿನೋಟಿಫೈಡ್ ಟ್ರೈಬ್ಸ್ ಅಂದರೆ ಏನು, ಬಂಜಾರಗಳಿಗೆ ಯಾಕೆ STನಲ್ಲಿ ಹಾಕಬೇಕು, ಯಾಕೆ SCನಲ್ಲಿ ಹಾಕಬೇಕು, every single thing has been debated. ಸುಮ್ಮನೆ ಹಾಗೆ ಬಂದಿಲ್ಲ. 4-5 ಸಾವಿರ ತಿದ್ದುಪಡಿಗಳು ಆದಮೇಲೆ ಬಂದಿತ್ತು. ಭಾಳ ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ಎರಡನೇ ವಿಶ್ವ ಯುದ್ಧ ಆದಮೇಲೆ ಭಾಳಷ್ಟು ರಾಷ್ಟ್ರಗಳಿಗೆ ಸ್ವಾತಂತ್ರ್ಯ ಸಿಕ್ತು. ಕೆಲವರಿಗೆ ಫ್ರೆಂಚಿಂದ ಸಿಕ್ತು, ಕೆಲವರಿಗೆ ಬ್ರಿಟಿಷಿಂದ ಸಿಕ್ತು, ಕೆಲವರಿಗೆ ಡಚ್ಚಿಂದ ಸಿಕ್ತು, ಕೆಲವರಿಗೆ ಜಪಾನೀಸಿಂದ ಸಿಕ್ತು. ಹೀಗೆ ಭಾಳಷ್ಟು 35 ರಾಷ್ಟ್ರಗಳಿಗೆ ಸ್ವತಂತ್ರ ಸಿಕ್ತು. ಆದರೆ 75 ವರ್ಷ ಆದಮೇಲೆ ಉಳ್ಕೊಂಡಿರೋದು ಒಂದೇ ರಾಷ್ಟ್ರ ಪ್ರಜಾಪ್ರಭುತ್ವವಾಗಿ ಅಂದರೆ ಭಾರತ ದೇಶ ಒಂದೇ ಉಳ್ಕೊಂಡಿದ್ದು. ಈ 35 ರಾಷ್ಟ್ರಗಳು ಅವಾಗೇನು ಸ್ವಾತಂತ್ರ್ಯ ಸಿಕ್ಕಿವು, ಎಲ್ಲರೂ ಪ್ರಜಾಪ್ರಭುತ್ವಕ್ಕೆ ದಿಕ್ಕಿನಲ್ಲೇ ಹೋದರು. Everything was a democracy. But unfortunately civil war ಅದು, ಮಿಲಿಟ್ರಿ ರೂಲ್ ಬಂತು, ಅಥವಾ ಏನು ಡಿಕ್ಟೇಟರ್ಶಿಪ್ ಬಂತು. ಇವತ್ತು ನಮ್ಮ ದೇಶ ಉಳಿದಿದೆ ಅಂದರೆ ಅದು ಸಂವಿಧಾನದಿಂದ ಉಳ್ಕೊಂಡಿದೆ. ಇವತ್ತು ಪ್ರಜಾಪ್ರಭುತ್ವ ಯಾಕೆ ಹಾಗೆ ನಾವು ಉಳ್ಕೊಂಡಿರೋದಕ್ಕೆ ಮೂಲ ಕಾರಣ ಅಂದರೆ ನಮ್ಮ ಸಂವಿಧಾನ. ಈ ಸಂವಿಧಾನ ಹಾಗೆ ಬಂದಿಲ್ಲ.
ಅಧ್ಯಯನ ಮಾಡಬೇಕಾಗಿತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. England, France, Ireland, Canada, Russia, Australia, South Africa, Japan ಈ ಎಲ್ಲ ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿಬಿಟ್ಟು ಇವತ್ತು ಭಾರತದ ಸಂವಿಧಾನವನ್ನು ಬಂದಿದೆ. ಇವತ್ತು ಸುಮ್ಮನೆ ಹಾಗೆ ಬಂದಿಲ್ಲ ಸರ್ ಇದು. ಸುಮ್ಮನೆ ಜನ ಏನಾದರೂ ಹೇಳ್ತಾರೆ. ನೀವೇ ಯೋಚನೆ ಮಾಡಿ, ನಮ್ಮಲ್ಲಿ ಇಷ್ಟು ಧರ್ಮಗಳಿವೆ, 25,000 ಉಪಜಾತಿಗಳಿವೆ, ನಮ್ಮ ಆಹಾರ ಬೇರೆ, ನಮ್ಮ ಉಡುಪು ಬೇರೆ, ನಮ್ಮ ಪದ್ಧತಿಗಳು ಬೇರೆ, ನಮ್ಮ ಗ್ರಂಥಗಳು ಬೇರೆ. ಆದರೂ ಕೂಡ ಇವತ್ತು ನಮ್ಮ ದೇಶ ನಡೀತಾ ಇರೋದು ಬೈಬಲಿಂದ ಅಲ್ಲ, ಕುರಾನಿಂದ ಅಲ್ಲ, ಅಥವಾ ಭಗವದ್ಗೀತೆಯಿಂದ ಇಲ್ಲ. ನಮ್ಮ ದೇಶ ನಡೀತಾ ಇರೋದು ನಮ್ಮ ಸಂವಿಧಾನದಿಂದ. ಅದನ್ನು ತಿಳ್ಕೊಬೇಕಾಗಿದೆ ಜನರು. ಯಾಕಂದರೆ ಈಗ ಏನಾಗ್ತಾ ಇದೆ, ಭಾಳಷ್ಟು ಈಗ ಕಳೆದ ಒಂದು 10-11 ವರ್ಷದಲ್ಲಿ ಏನು ವಕೀಲರು ಈ ಒಂದು ಪದ ಭಾಳಷ್ಟು ಕೇಳ್ತಾ ಇದ್ದೀವಿ. ಏನು ಪದ ಅಂದರೆ ಆ್ಯಂಟಿ ನ್ಯಾಷನಲ್, ಹೌದಾ ಇಲ್ಲ? ದೇಶದ್ರೋಹಿ. ನನಗೆ ಮತ್ತು ಯಾವುದಾದ್ರೂ ಒಂದು ವಿಚಾರಕ್ಕೆ ನಮಗೆ ಆಗ್ತಾ ಇಲ್ಲ, ನಾವು ಅದ್ರ ಬಗ್ಗೆ ಪ್ರತಿಪಾದನೆ ಮಾಡಿದ್ರೆ ಏ ನೀನು ದೇಶದ್ರೋಹಿ ಅಂತ ಇದೆ. ನಿಮ್ಮ ಗ್ರಂಥದ ಬಗ್ಗೆ ಏನಾದರೂ ಲೋಪ ಇದ್ದರೆ ನೀನು ದೇಶದ್ರೋಹಿ ಅಂತ ಇದೆ. RSS ವಿಚಾರ ಏನಾದರೂ ಪ್ರಸ್ತಾಪ ಮಾಡಿದ್ರೆ ನೀವು ದೇಶದ್ರೋಹಿ ಅಂತ. ಈಗ ನೀವು ಹೇಳಿದ್ರಲ್ಲ, ನೀವು ಯಾವುದು ಮಸಾಕರ್ ಬಗ್ಗೆ, ಮಾನ್ಗಢ ಮಸಾಕರು, ಮತ್ತು ನೀವು ಅದಕ್ಕಿಂತ ಮುಂಚೆ ಪ್ರಸ್ತಾಪ ಮಾಡಿದ್ದು ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಂಡೇಲ್ಖಂಡ್ ಹೋರಾಟ ಇದ್ರ ಸರ್ RSS ಅವರು? ಅದರಲ್ಲಿ ನೀವಿದ್ರಿ, RSS ಎಲ್ಲಿದ್ರು? ಆದರೆ ಅವ್ರ ಹತ್ರ ದೇಶದ್ರೋಹಿ ಪಾಠಗಳನ್ನು, ದೇಶಭಕ್ತಿ ಪಾಠಗಳನ್ನು ಕೇಳಬೇಕಾಗಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಇರಲಿಲ್ಲ, ದಾಂಡಿ ಮಾರ್ಚ್ ಮಾಡಬೇಕಾದ್ರೆ ಇರಲಿಲ್ಲ, ಸೈಮನ್ ಗೋ ಬ್ಯಾಕ್ ಘೋಷಣೆ ಕೂಗ್ದಾಗಿರಲಿಲ್ಲ, ರೌಂಡ್ ಟೇಬಲ್ಗಳು ಮಾಡ್ದಾಗಿರಲಿಲ್ಲ, ಇಂಡಿಯಾ ಪಾಕಿಸ್ತಾನ್ ವಿಭಜನೆ ಆದಾಗಿರಲಿಲ್ಲ, ಇಂಡಿಯಾ ಪಾಕಿಸ್ತಾನ್ ಜೊತೆ ಯುದ್ಧ ಆದಾಗಿರಲಿಲ್ಲ, ಇಂಡಿಯಾ ಚೈನಾ ಯುದ್ಧ ಆದಾಗಿರಲಿಲ್ಲ, ಸಂವಿಧಾನ ಅನುಷ್ಠಾನಕ್ಕೆ ಬರಬೇಕಾದ್ರೆ ಇರಲಿಲ್ಲ. ಆದರೂ ಕೂಡ ಅವ್ರ ದೇಶಭಕ್ತರು, ನಾವೆಲ್ಲ ದೇಶದ್ರೋಹಿಗಳು. ಅವ್ರಿಗೆ ಯಾಕೆ ನಮಗೆ ಆಗಲ್ಲ ಅಂದರೆ ಆ ಆಲೋಚನೆಗಳಲ್ಲಿ ನಮ್ಗೆ ಜಾಗನೇ ಇಲ್ಲ. ಆ ಆಲೋಚನೆಗಳಲ್ಲಿ ನೀವು ಲೆಕ್ಕಕ್ಕೆ ಇಲ್ಲ. You are not there. ನಮ್ಮ ತತ್ವ ಸಿದ್ಧಾಂತದಲ್ಲಿ ಸಂತ್ ಸೇವಾಲಾಲ್ ಅವರು ಇದ್ದಾರೆ, ಬಸವಣ್ಣನವರು ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ. ಯಾರಾದರೂ ಒಂದು RSS ಅವರ ಹೆಸರಲ್ಲಿ ಬಾಯಿನಲ್ಲಿ ಸಂತ್ ಸೇವಾಲಾಲ್ ಅವರ ಹೆಸರು ಕೇಳಿದ್ದೀರೇನು ಸರ್? ಬಸವಣ್ಣ ಅವರ ಹೆಸರು ಕೇಳಿದ್ದೀರಾ? ಬುದ್ಧನ ಹೆಸರು ಕೇಳಿದ್ದೀರಾ? ಅವರಿಗೂ ದಶಾವತಾರ ಅಂತ ನೀವು ಹೇಳ್ದಂಗೆ ಮಾಡಿಬಿಟ್ಟು ಅದ್ರಿಗೂ ಹೈಜಾಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ನಾವೇನಾದರೂ ಹೇಳಿದ್ರೆ ಇಲ್ಲ ನೀವು ದೇಶದ್ರೋಹಿ ಅಂತ ಹೇಳ್ಬಿಡ್ತಾರೆ. ಇದನ್ನೂ ಕೂಡ ಡಾಕ್ಟರ್ BR Ambedkar ಅವರು ಭಾಷಣದಲ್ಲಿ ಹೇಳಿದ್ದಾರೆ. November 25, 1945 ಕೊನೆಯ ಭಾಷಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ. ದಯವಿಟ್ಟು ಓದಬೇಕು ತಾವೆಲ್ಲರೂ. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಅಲ್ಲಿ ಹೇಳ್ತಾರೆ, who is an anti national ಅಂತ.
ಬಾಬಾ ಸಾಹೇಬ್ರಂತಾರೆ, ಹಿಂದೆ ನಮಗೆ ಸಂವಿಧಾನ ಇರಲಿಲ್ಲ, ಈಗ ಸಂವಿಧಾನ ಇದೆ. ನಾವು ಒಂದು ರಾಷ್ಟ್ರ ಆವಾಗ ನಾವೆಲ್ಲರೂ ಒಗ್ಗೂಡಿದ್ದೇವೆ. ನಮ್ಮಲ್ಲಿ ವಿಭಿನ್ನತೆ ಇದೆ, ವಿಶಿಷ್ಟತೆಗಳಿದೆ, ನಮ್ಮ ಆಚರಣೆಗಳು ಬೇರೆ ಇದೆ, ವೈವಿಧ್ಯತೆ ಇದೆ. ಈ ವೈವಿಧ್ಯತೆಯನ್ನು ನಾವು ಕಾಪಾಡ್ಕೊಂಡು ಹೋಗಬೇಕು. ಯಾವುದಾದ್ರೂ ತತ್ವ, ಸಿದ್ಧಾಂತ ಅಥವಾ ವ್ಯಕ್ತಿ ನಮ್ಮಲ್ಲೇ ಜಗಳ ಹಚ್ತಾರೆ, ಜಾತಿ ಹೆಸರು ಮೇಲೆ, ಧರ್ಮದ ಹೆಸರು ಮೇಲೆ ಅಸೂಯೆ ಉಂಟು ಮಾಡ್ತಾರೆ, ಆ ವ್ಯಕ್ತಿ ಮತ್ತು ಆ ತತ್ವ, ಆ ಸಿದ್ಧಾಂತ ಆ್ಯಂಟಿ ನ್ಯಾಷನಲ್ ಅಂತ ಹೇಳ್ತಾರೆ ಅವರು. ಯಾರು ನಮ್ಮಲ್ಲೇ ಜಗಳ ಹಚ್ತಾರಲ್ಲ, in the name of religion, in the name of caste, in the name of jealousy, ಅಂಥವ್ರಿಗೆ ದೂರ ಇಡಬೇಕು ನಾವು. ಧರ್ಮ ಆಧಾರದ ಮೇಲೆ ನಾವು ರಾಷ್ಟ್ರವನ್ನು ಕಟ್ಟಿದ್ರೆ, if you place creed above country, our country will lose its freedom for a second time because of these anti nationals ಅಂತ ಹೇಳ್ತಾರೆ. ಇವತ್ತು ಜಾತಿ ರಾಜಕಾರಣ ಯಾರು ಮಾಡ್ತಾ ಇರೋದು, ಧರ್ಮದ ರಾಜಕಾರಣ ಯಾರು ಮಾಡ್ತಾ ಇರೋದು, ನಮ್ಮ ಸಮಾಜದಲ್ಲಿ ಒಡಕ್ತಾ ಇರ್ತಾ ಇರೋದು ಯಾರು, ನಾವು ಮೇಲೆ ನೀವು ಕೆಳಗೆ ಅಂತ ಹೇಳ್ತಾ ಇರೋರು ಯಾರು, ಆ ಆಲೋಚನೆ ಸರಿ ಇಲ್ಲ ಅಂದರೆ ನೀವು ದೇಶದ್ರೋಹಿ ಅಂತ ಹೇಳ್ತಾ ಇರೋದು ಯಾರು, ಅದನ್ನು ನೀವು ಯೋಚನೆ ಮಾಡಬೇಕು. ಈಗ ನಾವು ನೀವು ಹೇಳ್ದಾಗೆ ನಮ್ಮದಂತೂ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ. ನೀವು ಹಿಂದೆ ಕೂತಿದ್ದೀರಲ್ಲ ನೀವು ಯುವಕರು, ನಿಮ್ಮ ಫ್ಯೂಚರ್ ಯೋಚನೆ ಮಾಡಿ. ಇವೆಲ್ಲ ಈ ಧರ್ಮ ರಕ್ಷಣೆ, ಗೋರಕ್ಷಣೆ, ಇವೆಲ್ಲ ಘೋಷಣೆಗಳೆಲ್ಲ ತಳವಾರಿಟ್ಕೊಂಡು ಓಡಾಡೋದೆಲ್ಲ ಬರೇ ಬಡವ್ರ ಮಕ್ಕಳಿಗೆ. ಯಾವ ಶ್ರೀಮಂತರ ಮಕ್ಕಳು ಮಾಡಲ್ಲ, ಯಾವ RSS ಅವ್ರ ಮಕ್ಕಳು ಮಾಡಲ್ಲ, ಯಾವ BJP ನಾಯಕರ ಮಕ್ಕಳು ಮಾಡಲ್ಲ. ನಾನಿದು ಯಾವಾಗಲೂ ಹೇಳ್ತೀನಿ, 10 ಸರಿ ಪ್ರತಿಪಾದನೆ ಮಾಡ್ತಾ ಇದ್ದೀನಿ ಇದನ್ನು. ಇದು ಯಾಕಂದರೆ ನಮ್ಮ ಯುವಕರಲ್ಲಿ ಇದು ಜಾಗೃತಿ ಬರೋದಿಲ್ಲ ಅಂದರೆ ಕಷ್ಟ ಆಗುತ್ತೆ. ನೀವೇ ನೋಡಿ ಅಪ್ಪ, ಈಗ ಹೋಲಿಕೆ ಮಾಡೋಣ, ಸುಮ್ಮನೆ ನಾನೇ ಉಡಾಫೆಯಾಗಿ ಮಾತಾಡೋದು ಬೇಡ ಯಾರೂ ಇಲ್ಲಿ. ನಮ್ಮ ರಾಜ್ಯ BJP ನಾಯಕರ ಮಕ್ಕಳು ಏನು ಮಾಡ್ತಾರೆ? ಯಾರಿಗಾದ್ರೂ ಒಬ್ಬರನ್ನ ಕೇಸರಿ ಶಾಲ್ ಹಾಕ್ಕೊಂಡು RSS ಶಾಖೆನಲ್ಲಿ ನೋಡಿದ್ದೀರಾ ಸರ್? ಮೇಡಮ್ ನೀವು ನೋಡಿದ್ದೀರಾ? ಗೌಮೂತ್ರ ಸೇವನೆ ಮಾಡೋದು ನೋಡಿದ್ದೀರಾ? ಸಗಣಿ ತಿನ್ನೋದು ನೋಡಿದ್ದೀರಾ? ಗೋರಕ್ಷಣೆ ಮಾಡೋದು ನೋಡಿದ್ದೀರಾ? ನೀವನ್ನ ನೋಡಿದ್ದೀರೇನಪ್ಪ? ಇಲ್ಲ. ಮತ್ತೇನಕ್ಕೆ ಪ್ರತಿಬಂಧನೆ ಮಾಡ್ತಾರೆ ಅವರು? ಒಂದು ಯಾರೋ ಒಬ್ರು BJP ಅವ್ರು ನಾನು ಕೇಳಿದ್ರು ಒಂದು ಸರಿ, ಪ್ರಿಯಾಂಕ್ ನೀನು ಹೇಳ್ತಿಲ್ಲಪ್ಪ ಇಷ್ಟೆಲ್ಲ ಮಾಡ್ತೀರ, ನಿನ್ನ ಮಕ್ಳು ಏನು ಮಾಡ್ತಾರೆ? ನನ್ನ ಮಕ್ಳಿಗೆ ನಾನು ಚೆನ್ನಾಗಿ ಓದಿಸ್ತಾ ಇದ್ದೀನಪ್ಪ, ನನ್ನ ಮಕ್ಕಳಿಗೆ ನಾನು ಒಳ್ಳೆ ಯೂನಿವರ್ಸಿಟಿ ಕಳಿಸ್ಬೇಕಂತ ಇದ್ದೀನಿ, ನನ್ನ ಮಕ್ಕಳಿಗೆ ನಾನು ಸಾಧ್ಯ ಆದರೆ ಫಾರಿನಿಗೂ ಕಳಿಸ್ಬೇಕಂತ ಇದ್ದೀನಿ. ಆದರೆ ನನ್ನ ಮಕ್ಕಳಿಗೆ ನಾನೇನು ಬಯಸ್ತಾ ಇದ್ದೀನಿ ಅದೇ ನಾನು ನಿಮಗೂ ಬಯಸ್ತಾ ಇದ್ದೀನಿ. ನೀವು ಫಾರಿನಿಗೆ ಹೋಗಬೇಕು, ನೀವು ಸರ್ಕಾರಿ ನೌಕರಿ ಸಿಗಬೇಕು, ನೀವು IAS ಆಗಬೇಕು, IPS ಆಗಬೇಕು, ಫಾರಿನ್ ಸರ್ವೀಸಲ್ಲಿ ನೀವು ಕೂಡ ಪಾಲ್ಗೊಳ್ಬೇಕು. ಆದರೆ ಅಲ್ಲಿ ಹಂಗಲ್ಲ, ಬಡವ್ರ ಮಕ್ಕಳು, ಶೋಷಿತರ ಮಕ್ಕಳಿಗೆ ಶಾಲ್ ಹಚ್ಚಬೇಕು, ಗೋರಕ್ಷಣೆ ಕೊಡಬೇಕು, ಅವ್ರ ಮಕ್ಕಳಿಗೆ ಫಾರಿನ್ ಕಳಿಸ್ಬೇಕು, ಬಿಸ್ನೆಸ್ ಮಾಡಬೇಕು, ಸ್ಟಾರ್ಟಪ್ಗಳು ಮಾಡಬೇಕು. ನಮ್ಮ ಮಕ್ಕಳು ಬೀದಿ ಬೀದಿನಲ್ಲಿ ಧರ್ಮ ರಕ್ಷಣೆ, ಗೋರಕ್ಷಣೆಗೆ ಓಡಾಡಬೇಕು. ಇದನ್ನು ನಮ್ಮ ಯುವಕರು ತಿಳ್ಕೊಂಡ್ರೆ ಸಾಕಾಗಿದೆ.
ಕೊನೆಯದಾಗಿ ಮೊನ್ನೆ ಅಮಿತ್ ಶಾ ಅವರು ಒಂದು ಮಾತು ಹೇಳ್ತಾರೆ ಸಂಸದ ಪಾರ್ಲಿಮೆಂಟ್ನಲ್ಲಿ. ಏನಂತ ಹೇಳ್ತಾರೆ ಅಂದರೆ, ಇತ್ತೀಚೆಗೆ ಫ್ಯಾಷನ್ ಆಗಿಬಿಟ್ಟಿದೆ ಅಂತೆ ಅಂಬೇಡ್ಕರ್ ಅವ್ರ ಹೆಸರು ಹೇಳೋದು. ನೀವು ಎಷ್ಟು ಸರಿ ಅಂಬೇಡ್ಕರ್ ಹೆಸರು ಜಪಿಸ್ತಾ ಇದ್ದೀರಾ ಅಷ್ಟೇ ಸರಿ ನೀವು ದೇವರ ಹೆಸರು ಜಪಿಸ್ಬಿಟ್ಟಿದ್ದಿದ್ರೆ ನಿಮ್ಗೆ ಮೋಕ್ಷ ಸಿಗ್ತಾಯಿತ್ತಲ್ಲ ಸ್ವಾಮಿ ಅಂತ on record on the floor of parliament ಹೇಳಿದೆ. ಅದಕ್ಕೆ ನಾನು ಹೇಳಿದೆ ಅವರಿಗೆ, ಮೀಡಿಯಾದವ್ರಿಗೆ ಕೇಳಿದಾಗ ನನಗೆ, ಇಲ್ಲಪ್ಪ ದೇವ್ರ ಹೆಸರು ಜಪಿಸಿದ್ರೆ ನನಗೆ ಮೋಕ್ಷ ಸಿಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಸ್ವರ್ಗ ಇದೆಯೋ ನರಕ ಇದೆಯೋ ನನಗೆ ಗೊತ್ತಿಲ್ಲ, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಜಪಿಸಿದ್ರೆ ಇದೇ ಭೂಲೋಕದಲ್ಲಿ ನಾನು ಜೀವಂತ ಇದ್ದಾಗ ಒಂದು ಸ್ವಾಭಿಮಾನದ ಬದುಕನ್ನು ನನಗೆ ಸಿಗುತ್ತೆ ಅಂತ. ನೋಡಿ ಯಾವ ರೀತಿ ಅವ್ರಿಗೆ ಅಸೂಯೆ, ಯಾವ ರೀತಿ ಅವರು ದಿಕ್ಕು ತಪ್ಪಿಸೋದ್ರಲ್ಲಿ ಏನು ನಿಪುಣರಾಗ್ಬಿಟ್ಟಿದ್ದಾರೆ ಅದು. ಸೊ ಆದ್ದರಿಂದ ಈ ಧರ್ಮದ ನಶೆ ಏನು ಅವ್ರು ಕೊಡ್ತಾ ಇದ್ದಾರೆ ಅದರಲ್ಲಿ ದಯವಿಟ್ಟು ಬೀಳಕ್ಕೆ ಹೋಗ್ಬಿಡಿ. ನಮ್ಮ ಇತಿಹಾಸ ತಿಳ್ಕೊಳ್ಳೋಣ. ನಾವು ಹೇಳ್ದಂಗೆ go back home. I would suggest we go back to our roots. ನಮ್ಮ ಈಗ ಭಾಳಷ್ಟು ಜನ ಈಗ ಫ್ಯಾಷನ್ ಆಗಿಬಿಟ್ಟಿದೆ. ಈಗ ನೋಡಿದ್ರಲ್ಲ ಮಹಾರಾಷ್ಟ್ರ ಯಾವುದೋ ಒಂದು ಪಿಕ್ಚರ್ ರಿಲೀಸ್ ಆಗಿತ್ತು, ಯಾವುದೋ ಅದು ಮರಾಠ ಇದ್ರದ್ದು ಚಾವ ಅದು ರಿಲೀಸ್ ಆಗಿದ್ದಕ್ಕೆ ಔರಂಗಜೇಬಿಗೆ ಕಿತ್ಕೊಂಡು ಹೋಗ್ಬೇಕು, ಅದು ಯಾವುದೋ ಸಮಾಧಿಗೆನ ನೆಲಸಮ ಮಾಡಬೇಕು ಅಂತ. ಅವ್ನು ಸತ್ತಿದ್ದು 450 ವರ್ಷ ಆಯಿತು. ಆ ಔರಂಗಜೇಬ್ ಸತ್ತ ಮೇಲೆ ಮರಾಠರು 113 ವರ್ಷ ಆಳಿದ್ರು, ಅವರೇ ಸಮಾಧಿನ ಕೆಡಲಿಕ್ಕೆ ಹೋಗಿಲ್ಲ. ಇಡೀ ನಮ್ಮ ಸ್ವಲ್ಪ ದಯವಿಟ್ಟು ಗಮನಿಸ್ಬೇಕು ಎಲ್ಲ. ಅಮೇರಿಕ ಅವರು, ಜರ್ಮನಿಯವರು, ಚೈನಾದವರು, ಜಪಾನ್ದವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ನಾವು ಔರಂಗಜೇಬ್ ಬಗ್ಗೆ ಮಾತಾಡ್ತೇವೆ, ಗೋರಿ ಬಗ್ಗೆ ಮಾತಾಡ್ತೇವೆ. ಏನು ಅನಂತ ನಾಯಕ್ ಅವರೇ, ನಮ್ಮ ಮಕ್ಕಳಿಗೆ ಔರಂಗಜೇಬ್ ಹತ್ರ ಕಳಿಸ್ಬೇಕಾ ಏನು ಮುಂದಿನ ದಶಕದಲ್ಲಿ ಯಾವ ರೀತಿ ಇದು ಕರ್ಬೇಕು, ಮುಂದೆ ಆಗ್ಬೇಕಂತ? ವಿಜ್ಞಾನ ಅದೆಲ್ಲ ಏನಿಲ್ಲ ಇವ್ರದ್ದು. ನೀವು ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ಸಿನ ಇದು ತೆಗೆದು ನೋಡಿ ಪುಟಗಳು. ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ಅಂದರೆ ಇದು ಶತಮಾನದಿಂದ ನಡ್ಕೊಂಡು ಬರ್ತಾ ಇರೋದು. It is a confluence of the best Indian scientists. ಅವರಲ್ಲಿ ಸೇರ್ಬಿಟ್ಟು ಪ್ರತಿ ವರ್ಷ ಮುಂದಿನ 3-4 ವರ್ಷ 5 ವರ್ಷ ಯಾವ ದಿಕ್ಕಿನಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಬೇಕು ಅಂತ ಇದೆ, ಶತಮಾನದಿಂದ ನಡ್ಕೊಂಡು ಬಂದಿದೆ. ಆದರೆ ಕಳೆದ ಒಂದು ದಶಕದಲ್ಲಿ ಚರ್ಚೆ ಏನಾಗ್ತಾ ಇದೆ ಅಂದರೆ, ಆ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ನಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಹೋಗಿ ಮಹಾಭಾರತದಲ್ಲಿ ಕರ್ಣ ಏನಿದ್ದ ಅವ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಸರ್.
ಫಸ್ಟ್ ಪ್ಲಾಸ್ಟಿಕ್ ಸರ್ಜರಿ ಆಗಿದ್ದು ಗಣೇಶಂದಂತೆ. ನೀವು ನಗ್ತಾ ಇದ್ದೀರಾ, ಇದು ಯಾರಾದರೂ ಬೇರೆಯವ್ರು ಹೇಳಿದರೆ ನೀವು ನಗ್ಬೋದಾಗಿತ್ತು. ದೇಶದ ಪ್ರಧಾನಮಂತ್ರಿ ಎಲ್ಲಿ? ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ನಲ್ಲಿ, ಎಲ್ಲಿ ನಮ್ಮ ದೇಶದ ನಮ್ಮ ಮುಂದಿನ ಪೀಳಿದ ವೈಜ್ಞಾನಿಕ ಮನೋಭಾವನೆ ಬೆಳೆಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿತ್ತು. ಪುಷ್ಪಕ್ ವಿಮಾನ ಬಗ್ಗೆ ಮಾತಾಡಿ ಅಂತಾರೆ. ದ್ವಾರಕಾ ಸಿಕ್ಕಿದೆ ಯಾರಿಗೆ? ಯಾರಿಗೆ ಇದು ಸಿಕ್ಕಿದೆ ಸರ್? ಸ್ವರ್ಗ ಅಂತ ಹೇಳ್ತಾರಲ್ಲ. ಈಗ ನೀವೇ ಹೇಳಿ, ನೀವೆಲ್ಲ ನಮ್ಮ ಎಷ್ಟೊಂದು ಜನ ನಮ್ಮ ಇಲ್ಲಿ ಪೋಷಕರು ಇದ್ದೀರಾ, ನಿಮ್ಮ ಮಕ್ಕಳಿಗೆ ಓದ್ಬಿಟ್ಟು IITಗೆ ಹೋಗ್ಬೇಕಂತ ಆಸೆ ಇದೆಯಾ ಇಲ್ಲ ಹೇಳಿ? IITನಲ್ಲಿ ಹೋಗಬೇಕು, IIIT. ನಿಮ್ಮ IIT Chennai director ಏನು ಹೇಳ್ತಾನೆ ಅಂದರೆ, ಗೋಮೂತ್ರ ಕುಡಿದ್ರೆ ಸರ್ 15 ನಿಮಿಷದಲ್ಲಿ ಫೀವರ್ ಹೋಗುತ್ತೆ ಅಂತ. ಏನು ಹೇಳೋದಪ್ಪ ಇಂಥವ್ರಿಗೆ? ನಮ್ಮ ಹೆಲ್ತ್ ಮಿನಿಸ್ಟರು, ಕೇಂದ್ರದ ಹೆಲ್ತ್ ಮಿನಿಸ್ಟರು ಆ ಬಾಬಾ ರಾಮದೇವ್ ಫ್ರಾಡ್ ಪಕ್ಕ ಕೂತ್ಕೊಂಡು ಕರೋನಿಲ್ ಲಾಂಚ್ ಮಾಡ್ತಾನೆ. ಮತ್ತು ವ್ಯಾಕ್ಸಿನ್ ಏನಕ್ಕೆ ಬೇಕಾಗಿತ್ತಪ್ಪ? ಜಾಗ್ಟೆ ಹೊಡೀರಿ, ದೀಪ ಹಚ್ಚ್ರಿ ಅಂದ್ಬಿಟ್ಟು ಇಡೀ ದೇಶಕ್ಕೆ ಮೋಡಿ ಮಾಡಿದ್ರಲ್ಲ ಸರ್. ಇದಾ ನಮ್ಮ ಭವಿಷ್ಯ? ನೀವು ಯೋಚನೆ ಮಾಡಿ. ನಮ್ಮ ಯುವಕರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು grooming scientific temper is the duty of the government ಅಂತ ಅದನ್ನೂ ಕೂಡ ಸಂವಿಧಾನದಲ್ಲಿ ಹಾಕ್ಬಿಟ್ಟಿದ್ದಾರೆ. ಆದರೆ ನಾವು ಮಾಡ್ತಾ ಇರೋದೇನು? ಸೊ ಆದ್ದರಿಂದ ಹೇಳಬೇಕಾದ್ರೆ ಭಾಳಷ್ಟಿದೆ. ದಯವಿಟ್ಟು ನಮ್ಮ ಯುವಕರಿಗೆ ಈ ಧರ್ಮದ ನಶೆ, ಈ ಪ್ರಚೋದನೆ ಭಾಷಣದ ಬಗ್ಗೆ ಎಲ್ಲ ಹಿಂದೆ ಹೋಗಬೇಡಿ. ನಾನು ಹೇಳ್ದಂಗೆ ನಮ್ಮ ಇತಿಹಾಸನ ತಿಳ್ಕೊಳ್ಳಿ. ಸುಮ್ಮನೆ ಇವರೆಲ್ಲ ಬಂದು ಮಂದಿರು ಮಸ್ಜಿದ್ ಅಂತ ಹೇಳ್ತಾರೆ. ನೀವು ಯಾವುದೇ ಮಸ್ಜಿದ್ ತೆಗೆದ್ರೂ ಮಂದಿರೇ ಸಿಗ್ತದೆ, ಯಾವುದೇ ಮಂದಿರ ತೆಗೆದ್ರೂ ನಿಮಗೆ ಅಲ್ಲಿ ಬೌದ್ಧ ಸ್ತೂಪನೋ ಜೈನ್ ಸ್ತೂಪನೋ ಸಿಗ್ತದೆ. ಅದ್ರ ಹಿಂದಿನ ಇತಿಹಾಸ ನನಗೆ ಗೊತ್ತಿಲ್ಲ. ಅದು ಕೆಡಿದ್ರೆ ಇನ್ನೇನು ಸಿಗುತ್ತೆ ಯಾರಿಗೆ ಗೊತ್ತಿದೆ, ಹೇಗೆ ಗೊತ್ತಿದೆ? ಆದ್ದರಿಂದ ನಾವು ಮುಂದೆ ನೋಡಬೇಕೇ ವಿನಃ ಹಿಂದಕ್ಕೆ ಮತ್ತೆ ಹೋಗಬಾರ್ದು. ಇವೆಲ್ಲನೂ ಕೂಡ ಈಗ 75 ವರ್ಷ ನಡ್ಕೊಂಡು ಬಂದಿದ್ದೀವಿ. 3000 ವರ್ಷದ ಇತಿಹಾಸ ಈ ಹಿಂದೂ ಧರ್ಮದಿದೆ. ಅವಾಗಿದ್ರ ಇವರೆಲ್ಲ 3000 ವರ್ಷದಿಂದ ಇವರೇ ಇದ್ರಾ? ಇದೇ ಅಮಿತ್ ಶಾ ಇದ್ರಾ? ಇದೇ ಮೋದಿ ಇದ್ರಾ? ಇರ್ಲಾರ್ದಾಗ ಸಡನ್ನಾಗಿ ಹಿಂದೂ ಖತ್ರೆ ಮೇ, ಅವ್ರ ಖತ್ರೆ ಮೇ ಇದ್ದಾಗ ಹಿಂದೂ ಖತ್ರೆ ಮೇ ಅಂತಾರೆ ಅಷ್ಟೇ. ಈಗ ಮೊನ್ನೆ ನೀವೆಲ್ಲ ಲಾಸ್ಟ್ ಮುಗಿಸ್ತೀರಿ. ಈಗ ಮೊನ್ನೆ ನೀವೇ ನೋಡಿ, ಬಸವಣ್ಣ ಈಗ ಮೊನ್ನೆ ವೀರಶೈವ ಲಿಂಗಾಯತದ್ದು ಒಂದು ಸಮಾವೇಶ ಆಯಿತು. ಎಲ್ಲಿ? ತುಮಕೂರು ದಾವಣಗೆರೆನೋ? ಇಲ್ಲ ಇಲ್ಲ, ಈ ತುಮಕೂರು ದಾವಣಗೆರೆ ನನ್ಗೆ ಸರಿಯಾಗಿ ನೆನಪಿಲ್ಲ. ಅಲ್ಲಿ ಭಾಳ ಸ್ಪಷ್ಟವಾಗಿ ಒಂದು ಡಿಸಿಷನ್ ತಗೊಂಡಿದ್ದಾರೆ. ನಾವು ಬಸವಣ್ಣನವರ ನಾವು ಅನ್ವಯಿಗಳು, ಈ ಕಾಸ್ಟ್ ಸೆನ್ಸಸ್ ಬಂದಾಗ ದಯವಿಟ್ಟು ಯಾರು ಹಿಂದೂ ಅಂತ ಬರ್ಸ್ಬೇಡಿ, ವೀರಶೈವ ಲಿಂಗಾಯತ್ ಅಂತ ಬರ್ಸಿ ಅಂತ ಅವ್ರು ಹೇಳ್ತಾರೆ. ಮತ್ತು ಇವಾಗ ಈ ಹಿಂದೂ ಹುಳುಗಳದ್ದು ಏನಾಗುತ್ತೆ ಕತೆ? ಮತ್ತೆ ನಿಮ್ಮ ಯತ್ನಾಳ್ ಅವರು, ನಿಮ್ಮ ವಿಜಯೇಂದ್ರ ಅವರು, CT Ravi ಇವ್ರದ್ದೆಲ್ಲ ಕತೆ ಏನು ಸರ್ ಮತ್ತೀಗ ಮುಂದೆ?
ಅವರೇ ಹೇಳ್ತಾ ಇದ್ದಾರೆ ಹಿಂದೂಯಿಂದ ಹೊರಗೆ ಬರಬೇಕು ಅಂತ. ಇವೆಲ್ಲ ಬಿಟ್ಬಿಡಿ. ನಮಗೆ ಬೇಕಾಗಿರೋದು ಬುದ್ಧ ತತ್ವ, ಬಸವ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಅವರ್ ರಿಲಿಜನ್ is constitution ಅಷ್ಟೇ. ಅದನ್ನ ಮುಂದಿಟ್ಕೊಂಡು ನಮ್ಮ ಯುವಕರು ಹೋದರೆ ನಿಜವಾಗ್ಲೂ ಒಂದು ಪ್ರಬುದ್ಧ ಭಾರತ ಕಟ್ಟಬಹುದು. ಈ ಹಾಡದಲ್ಲೆಲ್ಲ ಅದೇ ಇತ್ತು, ಪ್ರಬುದ್ಧ ಭಾರತದ ನಿರ್ಮಾಣ. ಯಾರು ಸಮೃದ್ಧ ಭಾರತ ಅಂದಿಲ್ಲ, ಪ್ರಬುದ್ಧ ಭಾರತ ಅಂತಾರೆ. ಪ್ರಬುದ್ಧತೆ ಇದ್ದರೆ ಸಮೃದ್ಧ ಭಾರತ ಆಟೋಮೆಟಿಕ್ ಬರುತ್ತೆ. ಪ್ರಬುದ್ಧತೆನೇ ಇಲ್ಲ ಅಂದರೆ ಸಮೃದ್ಧಿ ಹೆಂಗೆ ಕಾಣೋಕ್ಕಾಗುತ್ತೆ ನಾವು? ಸೊ ಆದ್ದರಿಂದ ನನ್ನ ಯುವಕರಿಗೆ ನನ್ನ ಮನವಿ ಇದೆ, ದಯವಿಟ್ಟು ಬಸವಣ್ಣನವರು ಇರ್ಬೋದು, ಸಂವಿಧಾನದ ಬಗ್ಗೆ ಇರ್ಬೋದು, ಸಂತ್ ಸೇವಾಲಾಲರ ಬಗ್ಗೆ ಇರ್ಬೋದು, ನಮ್ಮ ಇತಿಹಾಸ ಇದೆ, ಸಾಕಷ್ಟಿದೆ, ಅದರದ್ದು ಅರಿವಿನ ಕೊರತೆ ಇದೆ. ದಯವಿಟ್ಟು ಆ ಅರಿವು ಮೂಡಿಸೋ ಕಾರ್ಯಕ್ರಮ ನಾವು ತಾಲೂಕು ಮಟ್ಟದಲ್ಲಿ, ತಾಂಡ ಮಟ್ಟದಲ್ಲಿ, ಓಣಿ ಮಟ್ಟದಲ್ಲಿ ಮಾಡಿದ್ರೆ ಮಾತ್ರ ಆಗುತ್ತೆ. ಸೊ ಆದ್ದರಿಂದ ನಮ್ಮ ಕರ್ನಾಟಕ ಬಂಜಾರ ಮಹಾಸಭಾ ವತಿಯಿಂದ ನನ್ನ ಒಂದು ಬೇಡಿಕೆ ಇಷ್ಟೇ, ತಾವು ದಯವಿಟ್ಟು ಏನು ನಮ್ಮ ಇತಿಹಾಸದ ಬಗ್ಗೆ ತಾಂಡ ತಾಂಡದಲ್ಲೂ ತಾವು ಇದ್ರ ಬಗ್ಗೆ ಪ್ರತಿಪಾದನೆ ಮಾಡಬೇಕು. ಅದಕ್ಕೆ ಏನು ಸಹಕಾರ ಇದ್ದರೂ ಕೂಡ ನಾನು ಅದಕ್ಕೆ ನಿಮ್ಮ ಬೆನ್ನೆಲುಬಾಗಿ ನಿಲ್ಲಿಕ್ಕೆ ನಾನು ಸದಾ ಸಿದ್ಧನಾಗಿರ್ತೇನೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಸಂತ ಸೇವಾಲಾಲ್ ಅವರ ತತ್ವ ಬೇರೆ ಇದಿಲ್ಲ, ಸಂವಿಧಾನದ ಆಶಯಗಳು ಬೇರೆ ಇದಿಲ್ಲ. ಸೊ ಎಲ್ಲರೂ ಸೇರಿ ಒಂದು ಒಳ್ಳೆಯ ಉತ್ತಮವಾದಂಥ ಸಮಾಜ ಕಟ್ಟೋಣ, ಪ್ರಬುದ್ಧ ಇರುವಂಥ ಸಮಾಜ ಕಟ್ಟೋಣ ಅಂತ ಹೇಳ್ತಾ ಮತ್ತೊಮ್ಮೆ ನನಗೆ ಆಹ್ವಾನ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ನಾನು ವಂದಿಸುತ್ತಾ ಅಭಿನಂದಿಸ್ತಾ ಮುಂಬರುವ ದಿನಗಳಲ್ಲಿ ಎಲ್ಲರೂ ನಿಮ್ಮ ಹೋರಾಟಕ್ಕೆ ನಾನು ಕೂಡ ನಿಮ್ಮ ಒಬ್ಬ ಸಿಪಾಯಿ ಅಂತ ತಿಳಿದು ನಿಮ್ಮ ಏನೇ ಇದ್ದರೂ ಕೂಡ ನಾನು ನನ್ನ ಕೈಲಾದಷ್ಟು ಮತ್ತು ಶಕ್ತಿ ಮೀರಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಸಂತ್ ಸೇವಾಲಾಲ್.